ಧರ್ಮದ ಹೆಸರಿನ ಮೇಲೆ ಮತ್ತು ತಮ್ಮ ವಿಶೇಷವಾದಂಥ ವಿಚಾರಧಾರೆಯನ್ನ ಇಟ್ಟುಕೊಂಡು ಸಮಾಜವನ್ನು ಹಾಳು ಮಾಡಕ್ಕೆ ಹೊರಟಿದಾರೋ ಅಂಥವರ ವಿರುದ್ಧ ಸರ್ಕಾರ ಕಠಿಣ ಕ್ರಮ ತೆಗೆದುಕೊಳ್ಳ. ಆದರೆ ನನಗ ಈ ದುಃಖದಿಂದ ಹೇಳ್ತಾ ಇದ್ದೇನೆ, ಈ ಘಟನೆ ಆದ್ಮೇಲೆ ಯಾವ ರೀತಿಯಾದಂಥ ರಿಯಾಕ್ಷನ್ ವಕೀಲರಿಂದಾಗ್ಲಿ, ಸರ್ಕಾರಗಳಿಂದಾಗ್ಲಿ, ರಾಜಕೀಯ ಪಕ್ಷಗಳಿಂದಾಗ್ಲಿ ಅಷ್ಟು ದೊಡ್ಡ ರಿಯಾಕ್ಷನ್ ಬರಲಿಲ್ಲ. ಆದರೆ ಕೆಲವು ಜನ ಪ್ರಗತಿಪರವಾದಂಥ ರಾಜ್ಯಗಳು, ಪ್ರಗತಿಪರವಾದಂಥ ವಿಚಾರಧಾರೆ ಇರತಕ್ಕಂಥ ವಕೀಲರು, ರಾಜಕೀಯ ಪಕ್ಷದ ಮುಖಂಡರು ಅವರು ಕಂಡೆಮ್ ಮಾಡಿದ್ದಾರೆ. ಆದರೆ ಇದು ಸಾರ್ವಜನಿಕವಾಗಿ ಅತ್ಯಂತ ಖಂಡನೀಯ ಅಂತ ತಿಳ್ಕೊಂಡು ಇಡೀ ದೇಶದಲ್ಲಿ ಇದಕ್ಕೊಂದು ಮಾಡಬೇಕಾಗಿತ್ತು, ಅದು ಮಾಡಲಿಲ್ಲ. ಎರಡನೇದಾಗಿ, ಉತ್ತರ ಪ್ರದೇಶದಲ್ಲಿ ರಾಯ್ಬರೇಲಿ ಒಬ್ಬ ವಾಲ್ಮೀಕಿ ಸಮಾಜದ ವ್ಯಕ್ತಿ, ಅವನು ತನ್ನ ಕುಟುಂಬದವರ ಮನೆ ಕಡೆ ಹೋಗ್ಬೇಕು ಅಂತ ಹೊರಟಂತ ವ್ಯಕ್ತಿಗೆ ಆ ಊರನವರು ಇವನು ಕಳ್ಳತನ ಮಾಡಿದ್ದಾನೆ ಅಂತ ತಿಳ್ಕೊಂಡು ವಿಚಾರಣೆ ಮಾಡದೆ ಅಥವಾ ಥೆಫ್ಟ್ ಕೇಸ್ ಹಾಕದೆ, ಅವರು ಯಾವ ಜಾತಿಯವರೇ ಇರಲಿ, ಮನುಷ್ಯಗೆ ಮೊದಲು ನೀವು ಪೊಲೀಸ್ ಅಲ್ಲೇ ಇದೆ, ಪೊಲೀಸ್ ಠಾಣೆನೂ ಸಮೀಪ ಇದೆ, ನೀವು ವಿಚಾರ ಮಾಡಿ ಅವನ ಮೇಲೆ ಕೇಸ್ ಹಾಕಬೇಕು, ಅರೆಸ್ಟ್ ಮಾಡಬೇಕು. ಅದನ್ನ ಬಿಟ್ಟು ಜನನೇ ಕಾನೂನು ಕೈಯಲ್ಲಿ ತೆಗೆದುಕೊಂಡು ಅವನಿಗೆ ಲಿಂಚಿಂಗ್ ಮಾಡ್ತಾರಂದ್ರೆ ಎಷ್ಟರ ಮಟ್ಟಿಗೆ ಉತ್ತರ ಪ್ರದೇಶದ ಒಂದು ಲಾ ಅಂಡ್ ಆರ್ಡರ್ ಹದಗೆಟ್ಟಿದೆ ಅಂತಕ್ಕಂಥದ್ದು ಇದರಿಂದ ಗೊತ್ತಾಗ್ತದೆ. ಅದಕ್ಕೆ ಇದು ನಾನು ಕಂಡೆಮ್ ಮಾಡ್ತೇನೆ. ಹೀಗೆ ಸಣ್ಣ ಪುಟ್ಟ ನಾಗರಿಕರು, ದಲಿತ ನಾಗರಿಕರು ಮತ್ತು ಅತ್ಯಂತ ಉಚ್ಚ ಸ್ಥಾನದಲ್ಲಿರ್ತಕ್ಕಂಥವರಿಗೆ ಇವತ್ತು ಯಾವ ಗೌರವ ಕೂಡ ಈ ಸರ್ಕಾರದಲ್ಲಿ ಇಲ್ಲ.
ಇದಕ್ಕಾಗಿ ನಾವು ಹೋರಾಟ ಮಾಡಬೇಕಾಗ್ತದೆ. ನಾವು ಸುಮ್ಮನೆ ಹೀಗೆ ಕೂತ್ರೆ, ಚೀಫ್ ಜಸ್ಟಿಸ್ ಅವ್ರ ಮೇಲೆ ಚಪ್ಪಲಿ ಎಸೆದ್ರೆ, ಅವರಿಗೆ ಅವಮಾನ ಮಾಡಿದ್ರೆ, ಸಾಮಾನ್ಯ ಮನುಷ್ಯ, ಅಧಿಕಾರಿ, ಆಫೀಸರು, ಕ್ಲರ್ಕು ಇಂಥ ಜಾಗದಲ್ಲಿರ್ತಕ್ಕಂಥವ್ರ ಸ್ಥಿತಿ ಏನು? ಅದಕ್ಕೆ ನನಗೆ ಬಹಳ ನಿಜವಾಗ್ಲೂ ನಾನು ಇದನ್ನ ಕಂಡೆಮ್ ಮಾಡ್ತೇನೆ ಮತ್ತು ಇಂಥವರಿಗೆ ಕಠಿಣ ಶಿಕ್ಷೆ ಆಗಬೇಕು. ಯಾವ ವ್ಯಕ್ತಿ ನನ್ನ ತತ್ವಕ್ಕೆ ತೊಂದರೆ ಆಗಿದೆ, ಅದಕ್ಕೆ ನಾನು ಇದು ಮಾಡೀನಿ ಅಂತ ಹೇಳಿದ್ರೆ, ಸಾವಿರಾರು ವರ್ಷದಿಂದ ತೊಂದರೆಗೆ ಒಳಪಟ್ಟಂತ ಜನ, ಅವಮಾನಕ್ಕೆ ಒಳಪಟ್ಟಂತ ಜನ, ಮನುಷ್ಯ ಅವನು ಮನುಷ್ಯನಲ್ಲ ಅಂತ ಹೇಳ್ತಕ್ಕಂಥ ಜನ, ಹೆಣ್ಣು ಮಕ್ಕಳಿಗೆ ಮರ್ಯಾದೆ ಕೊಡದೇ ರೀತಿಯಲ್ಲಿ ಆ ಧರ್ಮ, ರಾಜ್ಯ, ಆ ಸಂಸ್ಥಾನ ನಡೆಸ್ಕೊಂಡ್ರೆ ನಾವು ಅದನ್ನ ಒಪ್ಪಬೇಕೆ? ನಾನು ಈ ಪ್ರಶ್ನೆಯನ್ನೇ ನಿಮ್ಗೆ ಕೇಳ್ತೀನಿ. ಮನುಷ್ಯನಿಗೆ ಮನುಷ್ಯನಂತ ತಿಳಿಯೋದಿಲ್ಲ, ಆದರೆ ನೀವು ಹೆಣ್ಣು ಮಕ್ಕಳಿಗೆ ಯಾವ ತರದ ಅಧಿಕಾರವೂ ಕೂಡ ಕೊಡದೇ ಇರತಕ್ಕಂಥ ಒಂದು ವ್ಯವಸ್ಥೆ, ಆ ವ್ಯವಸ್ಥೆಗೆ ನೀವು ಸಲಾಮ್ ಹೊಡೆದು ಮಾನವನ ಹಕ್ಕುಗಳನ್ನು ಅದು ನೀವು ಚ್ಯುತಿ ಮಾಡಿ ಅವರಿಗೆ ಅವಮಾನ ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ದೀರಿ. ಇದು ನಿಜವಾಗ್ಲೂ ನಾನು ಬಹಳ ಮನನೊಂದು ಈ ಮಾತನ್ನ ಹೇಳ್ತಾ ಇದ್ದೇನೆ. ರಾಜಕೀಯವಾಗಿ ಇದು ಬಳಸ್ಕೊಳ್ಳೋಕೆ ನಾನು ತಯಾರಾಗಲ್ಲ. ಯಾಕಂದ್ರೆ ಇದು ಸಮಾಜದಲ್ಲಿ ಈ ರೀತಿಯಾದಂಥ ಒಂದು ಮಾನಸಿಕತೆ ಕೆಲವು ಸಂಘ ಸಂಸ್ಥೆಗಳು ಮಾಡ್ತಾ ಇವೆ. ಅದಕ್ಕಾಗಿ ಮೊದಲು ನಾನು ಆ ಸಂಘ ಸಂಸ್ಥೆಗಳು ಯಾರು ಇಂಥ ಮಾನಸಿಕತೆ, ಇಂಥ ವಿಚಾರಧಾರೆ ಪ್ರಚಾರ ಮಾಡ್ತಾರೋ ಅವರ ಸಂಸ್ಥೆಗಳಿಗೆ ನಾ ಖಂಡಿಸ್ತೇನೆ. ಅವರ ಕೆಲಸ ಸಮಾಜವನ್ನ ಉದ್ಧಾರ ಮಾಡೋದು, ಸಮಾಜದಲ್ಲಿ ಆಗ್ತಕ್ಕಂಥ ಅನ್ಯಾಯಕ್ಕೆ ಎತ್ತಿಡಿದು ಅವರ ಉದ್ಧಾರ ಮಾಡ್ತಕ್ಕಂಥ ಕೆಲಸ ಹೊರತಾಗಿ ಸಮಾಜದಲ್ಲಿ ಬೆಂಕಿ ಹಚ್ಚತಕ್ಕಂಥ ಕೆಲಸ, ಅಪಮಾನ ಮಾಡ್ತಕ್ಕಂಥ ಕೆಲಸ ಯಾರು ಮಾಡಬಾರದು. ಅದಕ್ಕಾಗಿ ಇಷ್ಟು ನಿಮಗನ್ನ ತಿಳಿಸ್ಬೇಕು ಅಂತ ಹೇಳಿ ನಾನು ಇಲ್ಲಿ ಬಂದಿದ್ದೇನೆ.